ಬಿ ಎಸ್ ಮೂರ್ತಿ ಅವರು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಸರ್, ತಮ್ಗೆ ಈಗಾಗಲೇ ಈ ಒಂದು ವಿಷಯ ಗೊತ್ತಿದೆ ಎಂಬುದಾಗಿ ನಾನು ಭಾವಿಸ್ತೇನೆ.
ಹ್ಮ್
ಏನ್ ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ಹ್ಮ್ ಖಂಡಿತ ಖಂಡಿತ. ಎಸ್ ಎಂ ಕೃಷ್ಣ ಅವರ ಬಗ್ಗೆ ಹೇಳೋದು ಬಹಳ ಇದೆ.
ಹ್ಮ್
ಮುತ್ಸದ್ದಿಗಳಲ್ಲಿ ಮುತ್ಸದ್ದಿ ಅಂತ ಹೇಳ್ಬೋದು.
ಹ್ಮ್
ನಾಡು ಕಂಡಂತ ಅತ್ಯಂತ ಸಜ್ಜನ ರಾಜಕಾರಣಿ.
ಹ್ಮ್
ಇವತ್ತಿನ ರಾಜಕಾರಣದಲ್ಲಿ ಅಂತವ್ರು ಇಲವೂ ಇಲ್ಲ, ಬಹುಶಃ ಇರ್ತಾರೆ ಅನ್ನೋ ಇದು ಇಲ್ಲ.
ಹ್ಮ್
ಬಹುಶಃ 50-60 ವರ್ಷಗಳ ರಾಜಕಾರಣದ ಹಿನ್ನೆಲೆ ನಾಡಿನಲ್ಲಿ ದೇವೇಗೌಡರು ಮತ್ತೆ ಎಸ್ ಎಂ ಕೃಷ್ಣ ಇಬ್ರಿಗೆ ಆ ಒಂದು ಇದಿರೋದು ಅಂತ ನನಗನ್ಸ್ತದೆ.
ಹ್ಮ್
ಅಂಡ್ 50ನೇ ದಶಕದಲ್ಲೇನೆ ಅಮೆರಿಕಕ್ಕೆ ಹೋಗಿ ಅಲ್ಲಿನ ಕಾನೂನು ವ್ಯಾಸಂಗ ಮಾಡಿ ಬಹಳ ಒಳ್ಳೆ university, Methodist university Dallas Texas ಅಲ್ಲಿ ಕಾನೂನು ಮಾಸ್ಟರ್ಸ್ ಮಾಡಿ ಅಲ್ಲಿಂದ ವಾಪಸ್ ಬಂದು ಮತ್ತೆ ರಾಜಕಾರಣದ ಎಂಟ್ರಿ ತಗೊಂಡು ಮತ್ತೆ ಇಲ್ಲಿಯವರೆಗೂ I think ಬಹುಶಃ 62ರಿಂದ ಇಲ್ಲಿ, ಸೊ ಎಸೆನ್ಷಿಯಲಿ 62 ವರ್ಷಗಳ ರಾಜಕಾರಣ ಅಥವಾ 60 ವರ್ಷಗಳ ರಾಜಕಾರಣ ಯಾವುದೇ ರೀತಿ ಒಂದು ದೊಡ್ಡ ಕಪ್ಪು ಚುಕ್ಕಿ ಇಲ್ಲದೆ ಮಾಡಿದಂತ ಬಹುಶಃ ಎಸ್ ಎಂ ಕೃಷ್ಣ ಕೃಷ್ಣರೇ ಸಾಟಿ.
ಹೌದು. ಹ್ಮ್ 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 ಹೌದು.
ಅಂಡ್ ಅವರ ಒಂದು ಅಂಡ್ ಕರ್ನಾಟಕದಿಂದ ಮುಖ್ಯಮಂತ್ರಿಯಾಗಿ, ಉಪಮುಖ್ಯಮಂತ್ರಿಯಾಗಿ, ಸ್ಪೀಕರ್ ಆಗಿ, ಗವರ್ನರ್ ಆಗಿ, ವಿದೇಶಾಂಗ ಮಂತ್ರಿಯಾಗಿ, ಬಹುಶಃ ಅವರೊಬ್ಬರೇ ಅನ್ಕೊಂತೀನಿ ಅಷ್ಟೊಂದು ಸ್ಥಾನಗಳಿಗೆ ಅಲಂಕರಿಸಿದಂತ ಕನ್ನಡಿಗ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬರು ಅಂತ.
ಹ್ಮ್ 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 ಹ್ಮ್
ವಯೋಸಹಜ ಸಾವುದು, ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಹ್ಮ್ ಹೌದು. ಹ್ಮ್
ಬೆಂಗಳೂರು ವಿಶೇಷವಾಗಿ ಅವ್ರನ್ನ ನಾವು ನೆನ್ಸ್ಕೊಳ್ಳೇಬೇಕು.
ಹೌದು.
ಬೆಂಗಳೂರಿಗರು ಅವ್ರು ಮಾಡಿದಂತ ಕೆಲವು ಕಾರ್ಯಕ್ರಮಗಳು ಒಂದು IT BT ಇದು ಎಲ್ಲರಿಗೂ ತಿಳಿದಿರೋ ಅಂತದ್ದೇ.
ಹ್ಮ್ ಹೌದು.
ಆದ್ರೆ ರಾಜ್ಯದ ಜನಸಾಮಾನ್ಯರಿಗೆ ಬೇಕಾದಂತ ಸೇವೆಗಳನ್ನ ಕಂಪ್ಯೂಟರೀಕರಣ ಮಾಡಿದ್ದ ಮೊಟ್ಟ ಮೊದಲ ಖ್ಯಾತಿ ಕೀರ್ತಿ ನಮ್ಮ ಎಸ್ ಎಂ ಕೃಷ್ಣ ಸಾಹೇಬರಿಗೆ ಹೋಗ್ತದೆ.
ಹ್ಮ್
ಅದು ಭೂಮಿ ಅಂತ ಕಾರ್ಯಕ್ರಮ ಆಗ್ಬೋದು, ರೈತರಿಗೆ ಕೇವಲ 250 ರೂಪಾಯಲ್ಲಿ ಹಾರ್ಟ್ ಆಪರೇಷನ್ ಮಾಡಿಸಿದಂತ ಕಾರ್ಯಕ್ರಮಗಳಾಗ್ಬೋದು, ಉತ್ತೇಜನ ಕೊಟ್ಟಿದ್ದಂತ IT BTಗೆ ದೊಡ್ಡ ಮಟ್ಟದ ಉತ್ತೇಜನ, ಬೆಂಗಳೂರನ್ನ ಉತ್ತಂಗಕ್ಕೇರಿ ವಿಶ್ವ ದರ್ಜೆ ಒಂದು ಸಿಟಿಯ ಸ್ಥಾನಮಾನ ತಂದುಕೊಟ್ಟಿದ್ದಂಥದ್ದು, ಹಲವಾರು ಅವರ ಒಂದು ಅಚೀವ್ಮೆಂಟ್ಸ್ ಇದಾವೆ.
ಹ್ಮ್ ಹ್ಮ್
ಹೇಳ್ತಾ ಹೋದ್ರೆ ಅದಕ್ಕೆ ಕೊನೆನೇ ಇಲ್ಲ.
ಹೌದು. ಹ್ಮ್ ಹ್ಮ್ ಎಸ್, ಇನ್ನು ತಮ್ಮ ಮತ್ತು ಎಸ್ ಎಂ ಕೃಷ್ಣ ಅವರ ನಡುವಿನ ಒಡನಾಟ ಯಾವ ರೀತಿ ಇತ್ತು ಸರ್?
ಆತ್ಮಕ್ಕೆ ಶಾಂತಿ ಸಿಗ್ಲಿ. ಹೀಗಾಗಿ ಇಷ್ಟು ಹೇಳ್ಬಲ್ಲೆ ನಾನು. ಹೋಗಿ ಆಗ ಒಂದೆರಡು ಬಾರಿ ಭೇಟಿ ಮಾಡಿದ್ದುಂಟು ಅವರಿಗೆ.
ಹ್ಮ್
ಒಂದು 99ರ ಕ್ಯಾಂಪೇನ್ ಅಲ್ಲಿ ಕೂಡ ನಾವು ಮತ್ತೆ ನಮ್ಮ ಸ್ನೇಹಿತರು ಹೋಗಿದ್ದು ಅಲ್ಲಿ ಮದ್ದೂರು ಪಕ್ಕ ಕೊಪ್ಪ ಅಲ್ಲೆಲ್ಲ ಹೋಗಿ ಒಂದು ಕ್ಯಾಂಪೇನ್ ಮಾಡಿ ಬಂದಿದ್ದಾಯ್ತು.
ಹ್ಮ್ ಹ್ಮ್ ಹ್ಮ್
ಯೂಶಲಿ ಎನ್ಕರೇಜ್ ಮಾಡ್ತಿದ್ರು, ಯಂಗ್ಸ್ಟರ್ಸ್ಗೆ ಎನ್ಕರೇಜ್ ಮಾಡ್ತಿದ್ರು.
ಹ್ಮ್ ಹೌದು.
ಮೃದು ಸ್ವಭಾವಿ, ಹಾಸ್ಯ, ವೆರಿ ಹ್ಯೂಮರಸ್ ವ್ಯಕ್ತಿತ್ವ.
ಹ್ಮ್
ಹತ್ರ ನೋಡಿದವರು ಗೊತ್ತು, ಅವ್ರು ತುಂಬಾ ಹಾಸ್ಯ ಮಾಡ್ತಿದ್ರು.
ಹ್ಮ್ ಹ್ಮ್
ಮೃದು ಸ್ವಭಾವ, ಜೋರ್ ಮಾತು ಕೂಡ ಇರಲ್ಲ, ಮೆದು ಮಾತು.
ಓಕೆ.
ಹೀಗಾಗಿ ಎಲ್ಲ ಕಳ್ಕೊಂಡಿದ್ವಿ. ಇದು ಲಾಸ್ ಎಲ್ರಿಗೂ ಕೂಡ, ಇದು ನಷ್ಟ ಬಹುಶಃ ರಾಜ್ಯಕ್ಕೆ, ದೇಶಕ್ಕೆ.
ಹ್ಮ್ ಹೌದು ಸರ್.
ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ಎಸ್, ಈಗ ಏನು ಶ್ವಾಸಕೋಶದ ಸೋಂಕಿನಿಂದ ಕೂಡ ಬಳಲ್ತಾ ಇದ್ರು ಎಂಬುದಾಗಿ ಕೂಡ ಈಗ ಮಾಹಿತಿಗಳು ಬರ್ತಾ ಇರುವಂತದ್ದು.
ಹೌದು,
ಇದ್ರ ಬಗ್ಗೆ ತಮ್ಗೆ ಗೊತ್ತಿತ್ತಾ ಸರ್?
ಸುಮಾರು ವರ್ಷಗಳಿಂದ ಇತ್ತದು.
ಅಂದ್ರೆ ಹ್ಮ್
ಈ 92 ಬಹುಶಃ ಇವ್ರು ದೇವೇಗೌಡರಿಗಿಂತ ಒಂದ್ ವರ್ಷ ದೊಡ್ಡವರು ಅಂತ ಅನ್ಸ್ತದ ನನಗೆ.
ಹ್ಮ್
92, it's life time of living.
ಹ್ಮ್ ಹೌದು.
ಬಹುಶಃ 100 ವರ್ಷಗಳ ಮನುಷ್ಯನ ಆಯಸ್ಸು ಅಂತೀವಿ.
ಹ್ಮ್
92ಗಳ ದೀರ್ಘ ವಸಂತಗಳನ್ನ ಬೈ ಅಂಡ್ ಲಾರ್ಜ್ ಸಣ್ಣ ಪುಟ್ಟ ಆರೋಗ್ಯದ ಸಮಸ್ಯೆಗಳಿದ್ರು ಸಹ I think he had a very active life.
ಹ್ಮ್ ಹೌದು. ಹ್ಮ್
ವಯೋಸಹಜ.
ಎಸ್, ಇನ್ನು ಒಂದ್ ರೀತಿಯಲ್ಲಿ ನೋಡೋದಾದ್ರೆ ಸರ್, ಬೆಂಗಳೂರಿನಲ್ಲಿ ಏನು IT BT ಕಂಪನಿಗಳೆಲ್ಲ ಇದೆ, ಇದಕ್ಕೆಲ್ಲ ಒಂದ್ ರೀತಿ ಕ್ರಾಂತಿಕಾರಿ ಅಂತಾನೆ ಹೇಳ್ಬಹುದು ಎಸ್ ಎಂ ಕೃಷ್ಣ ಅವರನ್ನ.
ಸ್ಟ್ರೀಮ್ ಲೈನ್ ಸಿ ಅದರ ಇಂಪಾರ್ಟೆನ್ಸ್ ನ IT BT ಇತ್ತು ಅದಕ್ಕೆ ಮುಂಚೆ ಕೂಡ.
ಹ್ಮ್ ಹ್ಮ್ ಹೌದು. ಹ್ಮ್
ಇದಕ್ಕೆ ಬೇಕಾದಂತ ಒಂದು ಒತ್ತು, ಇದು ವಿಶ್ವ ದರ್ಜೆಗೆ ಹೋಗ್ಬೋದಂತ ಒಂದು ಅರಿವು ಮತ್ತೆ ತಿಳುವಳಿಕೆ ಕೂಡ ಅವ್ರಿಗಿತ್ತು. ಯಾಕಂದ್ರೆ ಅವರೆಲ್ಲ ತಿರುಗಾಡಿ ಪ್ರಪಂಚ ಸುತ್ತಿ ಬಂದವರು ಅವರು.
ಹೌದು. ಹ್ಮ್
ಬೇರೆಯವ್ರಿಗೆ ಅದೊಂದು ಬೇರೆ ಯಾವ್ದೋ ಇಲಾಖೆ ತರ ಇದು ಒಂದು ಇಲಾಖೆ ಅಂತ ಅನ್ಸ್ಬೋದು ಬೇರೆ ಯಾರಿಗೆ. ಅದನ್ನು ಎಸ್ ಎಂ ಕೃಷ್ಣ ಅವ್ರಿಗೆ ಇದರದೊಂದು ದೊಡ್ಡ ಮಟ್ಟದ ಜಾಗತಿಕ ಮಟ್ಟದಲ್ಲಿ ಬೆಂಗಳೂರು ಮುಂದೋಗ್ಲಿಕ್ಕೆ ಸಾಧ್ಯ ಅನ್ನೋದು ಅರಿವು ಬಹುಶಃ ಆಗ್ಲೇ ಅವ್ರಿಗೆ ತುಂಬಾ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಮತ್ತೆ ಅವ್ರ ಸುತ್ತ ಅವ್ರು ಇದ್ದಂತ ಕೂಡ ಬಹಳ ಒಳ್ಳೆ ಜನಗಳನ್ನ ಇಟ್ಕೊಂಡಿದ್ರು ಅವ್ರ ಅಡ್ವೈಸರ್ಸ್ ಆಗಿ.
ಹ್ಮ್
ಬೆಂಗಳೂರು ಅಜೆಂಡಾ ಟಾಸ್ಕ್ ಫೋರ್ಸ್ ಅಂತ ಮಾಡಿದ್ರು. ಬೆಂಗಳೂರಿನ ವಿಶೇಷವಾಗಿ ಒತ್ತು ಕೊಟ್ಟು ಬೆಂಗಳೂರಿಗೆ ಏನೇನ್ ಬೇಕು ಅದನ್ನೆಲ್ಲ ಮಾಡ್ಲಿಕ್ಕೆ ಅದು ಇವತ್ತು ಸಹ ಇದೆ. ಅದು ಬಹುಶಃ ಇಡೀ ಭಾರತದಲ್ಲಿ ಮೊಟ್ಟ ಮೊದಲ ಟಾಸ್ಕ್ ಫೋರ್ಸ್ ಒಂದು ಸಿಟಿ ಇಂಪ್ರೂವ್ಮೆಂಟ್ ಅಂತ ಮಾಡಿದ್ದು ಎಸ್ ಎಂ ಕೃಷ್ಣ ಅವರು.
ಹ್ಮ್ ಹ್ಮ್
ಅದು ಮಾಡಿದ್ರು. ಟೆಕ್ ಪಾರ್ಕ್ಸ್ ಗಳನ್ನ ಮಾಡಿದ್ರು.
ಹ್ಮ್
ಅವ್ರಿಗೇನ್ ಬೇಕು ಅದೆಲ್ಲ ಒತ್ತುಗಳನ್ನ ಕೊಟ್ಟು ಬಹುಶಃ ಬೆಂಗಳೂರು ಈ ಮಟ್ಟಕ್ಕೆ ಜಾಗತಿಕ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ ಅಂದ್ರೆ ಎಸ್ ಎಂ ಕೃಷ್ಣ ಅವರ ಕಾಂಟ್ರಿಬ್ಯೂಷನ್, ಅವರ ಕೊಡುಗೆ ಅಪಾರ ಅಂತ ನನಗನ್ಸ್ತದೆ.
ಹ್ಮ್ ಹೌದು ಹೌದು ಸರ್. ಎಸ್ ಸರ್, ಧನ್ಯವಾದಗಳು ಸರ್ ಈಡನ್ಸ್ ನ್ಯೂಸ್ ಜೊತೆಗೆ ಮಾತನಾಡಿದ್ದಕ್ಕೆ.
Thank you, thank you.
S, ಮಾಜಿ ಮುಖ್ಯಮಂತ್ರಿ.